ಬಿಗ್ ಬಾಸ್ ಬಿಗ್ ಬಾಸ್ ಇದೇ ಮೊದಲೇ ಬಾರಿಗೆ ಅನ್ಸುತ್ತೆ ಒಂದು RealityShow ಅಂತ ಕರೆಸಿಕೊಳ್ಳುವಂತಹ ಇಂತಹ ಶೋ ಅಲ್ಲಿ ಇದೇ ವ್ಯಕ್ತಿ ಗೆಲ್ಬೇಕು ಅಂತ ಮತ್ತು ಗೆದ್ದೇ ಗೆಲ್ತಾನೆ ಅಂತ ಫೈನಲ್ಗೂ ಮುಂಚಿತವಾಗಿ ಗೊತ್ತಾಗಿರೋದು. ಪ್ರತಿ ವರ್ಷ ಮೂರಿಂದ ಮೂರುವರೆ ತಿಂಗಳು ಬಿಗ್ ಬಾಸ್ ಬಗ್ಗೆ ಚರ್ಚೆ ಇರುತ್ತೆ. ಕೆಲವೊಂದಿಷ್ಟು ಜನ ನೆಗೆಟಿವ್ ಆಗಿ ಮಾತಾಡೋರು, ಇನ್ನೊಂದಿಷ್ಟು ಜನ ಕೇಳೇಬೇಡಿ, ಅವ್ರ ಜೀವನದ ಅವಿಭಾಜ್ಯ ಅಂಗಾನೇ ಆಗಿರುತ್ತೆ. ನೆಗೆಟಿವೋ ಪಾಸಿಟಿವೋ ಕಾರ್ಯಕ್ರಮ ಅಂತೂ ಫೇಮಸ್ ಆಗ್ತಾನೇ ಇದೆ. ವರ್ಷದಿಂದ ವರ್ಷಕ್ಕೆ ಟಿಆರ್ಪಿನೂ ಹೆಚ್ಚುತ್ತಲೇ ಇದೆ. ನಾವು ನೋಡಲ್ಲ ಅಂತ ನೋಡೋ ಜನರು ಹೆಚ್ಚಾಗಿದ್ದಾರೆ. ಹೀಗಾಗಿ ಈ ವರ್ಷದ ವಿನ್ನರ್ಗೆ ಬರೋಬ್ಬರಿ ಮೂವತ್ತೇಳು ಕೋಟಿ ಓಟ್ ಬಂದಿವೆ. ಇಷ್ಟೆಲ್ಲ ಹೆಸರು ಮಾಡ್ತಾ ಎಲ್ಲರನ್ನ ಸೆಳಿತಾ ಇರೋ ಬಿಗ್ ಬಾಸ್ ಹುಟ್ಟಿದ್ದು ಹೇಗೆ? ಎಲ್ಲರೂ ಬಿಗ್ ಬಾಸ್ ಮೇಲೆ ಇಷ್ಟು ಇಂಟ್ರೆಸ್ಟ್ ಕೊಡ್ತಾ ಇರೋದು ಏಕೆ? ಪ್ರತಿ ಮನೆ ಮನೆಯಲ್ಲೂ ಚರ್ಚೆಯಾಗೋದು ಏಕೆ? ಸೀಸನ್ ಹನ್ನೆರಡರ ವಿನ್ನರ್ ಯಾರು? ಇದೆಲ್ಲವನ್ನ ಈ ವಿಡಿಯೋದಲ್ಲಿ ನೋಡೋಣ. ಇದಕ್ಕೂ ಮುಂಚಿತವಾಗಿ ನನ್ನದೊಂದು ಮನವಿ, ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ. ಬಿಗ್ ಬಾಸ್ ಎಂಬ ಮಾಯಾವಿಯ ಬಗ್ಗೆ ತಿಳಿದುಕೊಳ್ಬೇಕು ಅಂದ್ರೆ ಇದು ಹುಟ್ಟಿದ್ದು ಹೇಗೆ ಎಂದು ಅರ್ಥ ಮಾಡ್ಕೊಳ್ಬೇಕು. Big Brother to Bigg Boss. Bigg Boss ಎಂಬ ಕಾನ್ಸೆಪ್ಟ್ ಭಾರತದಲ್ಲಿ ಹುಟ್ಟಿದ್ದಲ್ಲ, ಬದಲಿಗೆ ಇಂಗ್ಲಿಷ್ನ ಖ್ಯಾತ ಲೇಖಕ ಜಾರ್ಜ್ ಆರ್ವೆಲ್ ರವರನ್ನ ಬಿಗ್ ಬಾಸ್ನ ಪಿತೃ ಎಂದು ಕರೆಯಲಾಗುತ್ತೆ. ಹತ್ತೊಂಬತ್ ನೂರ ಎಂಬತ್ನಾಲ್ಕು ಎಂಬ ಕಾದಂಬರಿಯ ಕರ್ತೃ ಇದರಲ್ಲಿ ಬಿಗ್ ಬ್ರದರ್ ಎಂಬ ಪಾತ್ರವನ್ನ ಪರಿಚಯಿಸಿದರು. ಇದನ್ನ ಸ್ಫೂರ್ತಿಯಾಗಿಟ್ಟುಕೊಂಡು ನೆದರ್ಲ್ಯಾಂಡಿನಲ್ಲಿ ಬಿಗ್ ಬ್ರದರ್ ಎಂಬ ಕಾರ್ಯಕ್ರಮ ಪ್ರಾರಂಭವಾಯಿತು. ಹತ್ತೊಂಬತ್ ನೂರ ತೊಂಬತ್ತೊಂಬತ್ತರಲ್ಲಿ ನೆದರ್ಲ್ಯಾಂಡ್ನಲ್ಲಿ ಜಾನ್ ಡಿ ಓಲ್ ರವರು ಈ ಕಾರ್ಯಕ್ರಮವನ್ನ ನಡೆಸಿಕೊಟ್ರು. ಆವಾಗ್ಲೂ ಊಹೆಗೂ ಮೀರಿದ ಪ್ರತಿಕ್ರಿಯೆ ಸಿಕ್ತು. ಜನರಿಗೆ ತುಂಬಾ ಇಷ್ಟ ಆಯಿತು. ಹಳ್ಳಿಗಳ ಕಡೆಯೆಲ್ಲ ನೋಡಿರ್ತೀರಾ, ಯಾರಾದ್ರೂ ಸ್ವಲ್ಪ ಜೋರಾಗಿ ಮಾತಾಡಿದ್ರೆ ಸಾಕು, ಜಗಳ ಮಾಡಿದ್ರೆ ಸಾಕು, ಇದು ಬಿಡಿ ಜೋರಾಗಿ ನಕ್ರೂ ಕೂಡ ಜನರ ಗುಂಪೇ ಸೇರ್ತಾ ಇತ್ತು. ಇದಕ್ಕೆ ಕಾರಣ ಬೇರೆಯವರ ಬಗ್ಗೆ ತಿಳಿದುಕೊಳ್ಳೋಕೆ ಇರುವ ಆಸಕ್ತಿನೋ ಟೈಮ್ ಪಾಸ್ಗೋ ಒಟ್ನಲ್ಲಿ ನಡೀತಿತ್ತು. ಆದರೆ ಈಗ ಹಾಗಿಲ್ಲ. ಅದೆಲ್ಲ ಟಿವಿಯಲ್ಲೇ ನೋಡೋದಕ್ಕೆ ಸಿಗ್ತಾ ಇದೆ. ಯಾರು ಯಾರನ್ನ ಬೈತಾ ಇದ್ದಾರೆ, ಯಾರ್ ಯಾರ್ ಜೊತೆ ಜಗಳ ಆಡ್ತಿದ್ದಾರೆ, ಇದೆಲ್ಲವನ್ನ ನೋಡೋದಕ್ಕೆ ಜನರು ಆಸಕ್ತಿ ತೋರಿಸೋದಕ್ಕೆ ಪ್ರಾರಂಭ ಮಾಡಿದ್ರು. ನೆದರ್ಲ್ಯಾಂಡಿನಿಂದ ಅಮೆರಿಕ, ಅಮೆರಿಕಾದಿಂದ ಬೇರೆ ಬೇರೆ ರಾಷ್ಟ್ರಗಳಿಗೂ ಪರಿಚಯವಾಯಿತು. ಎಲ್ಲಾ ಕಡೆ ಕಾನ್ಸೆಪ್ಟ್ ಸೇಮ್, ಆದ್ರೆ ಹೆಸರು ಮಾತ್ರ ಬೇರೆ ಬೇರೆ. ಎರಡ್ ಸಾವಿರದ ಆರರಲ್ಲಿ ಮೊಟ್ಟ ಮೊದಲ ಬಾರಿಗೆ ಭಾರತಕ್ಕೂ ಬಂತು. ಮೊದಲಿಗೆ ಪ್ರಾರಂಭ ಆಗಿದ್ದು ಹಿಂದಿ ಭಾಷೆಯಲ್ಲಿ, ಅದೇ ಬಿಗ್ ಬಾಸ್. ದೇಶದಿಂದ ದೇಶಕ್ಕೆ ಹೇಗೆ ಜನಪ್ರಿಯ ಆಯ್ತೋ ಭಾರತದಲ್ಲಿಯೂ ಜನಪ್ರಿಯವಾಗುತ್ತೆ. ಸೆಲೆಬ್ರಿಟೀಸ್ನ ಒಂದೇ ಕಡೆ ಕೂಡಿ ಹಾಕಿರೋದ್ರಿಂದ ಅವ್ರ ಲೈಫ್ ಸ್ಟೈಲ್, ಖಾಸಗಿ ಜೀವನ ಎಲ್ಲರನ್ನ ಸೆಳೆಯಲು ಪ್ರಾರಂಭವಾಯಿತು. ನಂತರ ತಮಿಳು, ತೆಲುಗು, ಮಲಯಾಳಂ, ಹೀಗೆ ಕನ್ನಡ ಭಾಷೆಯಲ್ಲೂ ಬಿಗ್ ಬಾಸ್ ಪ್ರಾರಂಭವಾಯಿತು. ಕನ್ನಡದಲ್ಲಿ ಎರಡ್ ಸಾವಿರದ ಹದಿಮೂರರಲ್ಲಿ ಪ್ರಾರಂಭವಾಗಿ ಇಲ್ಲಿಯವರೆಗೂ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತಾರರವರೆಗೂ ಹನ್ನೆರಡು ಸೀಸನ್ಗಳನ್ನ ಪೂರ್ಣಗೊಳಿಸಿದೆ. ಇದರ ಮಧ್ಯೆ ತನ್ನದೇ ಆದ ಕಾಂಟ್ರವರ್ಸಿಗಳು, ಬೇಕು ಬೇಡಗಳ ಜೊತೆಗೆ ಮುಂಚೂಣಿಯಲ್ಲಿರುವಂತಹ ರಿಯಾಲಿಟಿ ಶೋಗಳ ಪಟ್ಟಿಯಲ್ಲಿ ಕಾಣಿಸ್ಕೊಳ್ತಾ ಇದೆ. ಬಿಗ್ ಬಾಸ್ ಮೇಲೆ ಇಷ್ಟು ಇಂಟ್ರೆಸ್ಟ್ ಯಾಕೆ? ಮೊದಲನೇದಾಗಿ ಸೋಷಿಯಲ್ ಇಂಟ್ರಾಕ್ಷನ್. ಒಬ್ರು ಇನ್ನೊಬ್ಬರ ಜೊತೆಗೆ ಹೇಗೆ ಮಾತಾಡ್ತಾರೆ, ಹೇಗೆ ನಡೆದುಕೊಳ್ತಾರೆ ಎಂದು ತಿಳಿದುಕೊಳ್ಳುವ ಆಸಕ್ತಿ. ಎರಡನೇದಾಗಿ ಸೆಲೆಬ್ರಿಟೀಸ್ಗಳ ಖಾಸಗಿ ಜೀವನ. ಯಾವುದೇ ಒಂದು ಮೂವೀಸ್ ಆಗಿರ್ಲಿ ಅಥವಾ ಸೀರಿಯಲ್ಗಳಲ್ಲಿ ನಾವು ನೋಡಿರೋರೆ, ಇವ್ರ ನಿರ್ಧಾರ ಹೇಗ್ ತೆಗೆದುಕೊಳ್ತಾರೆ, ಇವ್ರ ವ್ಯಕ್ತಿತ್ವ ಏನು, ನಮ್ಮ ಹಾಗೇನಾ ಅಥವಾ ಬೇರೆನಾ, ಇದ್ರ ಬಗ್ಗೆ ತಿಳಿದುಕೊಳ್ಳುವ ಆಸಕ್ತಿ. ಮೂರನೇದಾಗಿ ಎಂಟರ್ಟೈನ್ಮೆಂಟ್. ದಿನವಿಡೀ ಕೆಲಸ ಮಾಡಿ ಒಂದ್ ತಾಸ್ ಟಿವಿ ನೋಡೋಣ, ನಗಾಡೋಣ, ಟೈಮ್ ಪಾಸ್ ಮಾಡೋಣ ಅನ್ನೋರ್ಗೆ ಪ್ರತಿದಿನ ನೋಡ್ತಾ ನೋಡ್ತಾ ಇಂಟ್ರೆಸ್ಟ್ ಬೆಳೀತಾ ಇರಬಹುದು. ಬಿಗ್ ಬಾಸ್ ಹನ್ನೆರಡರ ವಿನ್ನರ್ ಪರ ವಿರೋಧಗಳು ಇದ್ರೂ ಅದನ್ನು ಒಂದು ಎಂಟರ್ಟೈನ್ಮೆಂಟ್ಗೆ ಮಾತ್ರ ನೋಡಬೇಕು. ಈ ಎಂಟರ್ಟೈನ್ಮೆಂಟ್ಗೆ ಸರಿಯಾದ ನ್ಯಾಯ ಒದಗಿಸಿರೋದು ಬಿಗ್ ಬಾಸ್ ಸೀಸನ್ ಹನ್ನೆರಡರ ವಿನ್ನರ್ ಅಂತ ಎಷ್ಟೋ ಜನ ಹೇಳ್ತಾ ಇದ್ದಾರೆ. ಹಳ್ಳಿ ಸೊಗಡು, ಯಾವುದೇ ಸಿನಿಮಾ ಬ್ಯಾಕ್ಗ್ರೌಂಡ್ ಇಲ್ಲದೇ ಇರೋ ಕಾಮಿಡಿಯನ್ ಆಗಿ ಎಷ್ಟೋ ಶೋದಲ್ಲಿ ಭಾಗವಹಿಸಿ ರಂಜಿಸಿರೋ ವ್ಯಕ್ತಿ ಮೂವತ್ತೇಳು ಕೋಟಿ ಕನ್ನಡಿಗರ ಓಟಿಂದ ಬಿಗ್ ಬಾಸ್ ಹನ್ನೆರಡರ ವಿನ್ನರ್ ಆಗಿರೋದು ಗಿಲ್ಲಿ ನಟ. ಸದ್ಯಕ್ಕಿರೋ ವಿನ್ನಿಂಗ್ ಪ್ರೈಸ್ ಐವತ್ತು ಲಕ್ಷ. ಇದನ್ನು ಬಿಟ್ಟು ಪ್ರತಿ ವಾರಕ್ಕೂ ಇಂತಿಷ್ಟು ಹಣ ಅಂತ ಇರುತ್ತೆ. ಸಿಗೋ ಈ ಐವತ್ತು ಲಕ್ಷದಲ್ಲಿ ಮೂವತ್ತು ಪರ್ಸೆಂಟ್ ಟ್ಯಾಕ್ಸ್ ಕಟ್ಟಾಗಿ ಒಟ್ನಲ್ಲಿ ಮೂವತ್ತೈದು ಲಕ್ಷ ಅವರ ಕೈ ಸೇರಲಿದೆ. ಸೊ ಇದಾಗಿತ್ತು ಈ ಬಿಗ್ ಬಾಸ್ ಕ್ರೇಜ್ ಬಗ್ಗೆ ಚರ್ಚೆ. ನಿಮ್ಮ ಅಭಿಪ್ರಾಯವನ್ನ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ನೀವು ಬಿಗ್ ಬಾಸ್ ನೋಡ್ತಾ ಇದ್ರಾ? ನಿಮ್ಗೂ ಹೆಚ್ಚು ಎಂಟರ್ಟೈನ್ಮೆಂಟ್ ಕೊಟ್ಟಂತಹ ಕಂಟೆಸ್ಟೆಂಟ್ ಯಾರು? ಬಿಗ್ ಬಾಸ್ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು? ಇದೆಲ್ಲವನ್ನ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಹಾ, ನೀವು ನೋಡ್ತಾ ಇರೋದು A one Shine YouTube channel. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಮತ್ತೆ ಸಿಗೋಣ. Stay shine. ನಮಸ್ತೆ.